ಇಲ್ಲಿ ಆ ಸೈಡ್ ಇದ್ದಾಗ ತಮಿಳ್ನಾಡಿರೆಲ್ಲ ರಾತ್ರಿ ಹೊತ್ತೆಲ್ಲ ನಾ ಜೈನರೆಲ್ಲ ಮದುವೆ ಮಾಡ್ಕೊತಾರೆ, ಆಂಧ್ರದೆಲ್ಲ ರಾತ್ರಿ ಹೊತ್ತು ತಾಳಿ ಕಟ್ತಾರೆ. ಇಲ್ಲಿ ನಮ್ಮೂರಲ್ಲಿ ಮಾತ್ರ ಹನ್ನೆರಡು ಗಂಟೆ ಒಳಗಡೆ ಕಟ್ಟಬೇಕು, ಮಟ್ಟ ಮಟ್ಟ ಮಧ್ಯಾಹ್ನ ಕಟ್ಟಂಗಿಲ್ಲ. ಅಯ್ಯೋ ಮಧ್ಯರಾತ್ರಿ ಯಾರೋ ಕಟ್ತಾರ ಮೂದೇವಿಗಳ ಅನ್ಬೋದು ಹಂಡ್ರೆಡ್ ಪರ್ಸೆಂಟು. ಇಡೀ ಕರ್ನಾಟಕದಲ್ಲಿ ಪ್ಯಾಲೇಸ್ ಗ್ರೌಂಡ್ ಹೋಗಿ ನೋಡಿ ನೀವು, ಜೈನರೆಲ್ಲ ರಾತ್ರಿ ಹೊತ್ತೆ ತಾಳಿ ಕಟ್ಟೋದು. ಒಂದು ಗಂಟೆ ರಾತ್ರಿ, ಹನ್ನೆರಡು ಗಂಟೆ ರಾತ್ರಿ, ಹತ್ತುವರೆ ರಾತ್ರಿ, ಎರಡು ಗಂಟೆ ರಾತ್ರಿ. ನಾನೊಂದು ಮದುವೆಗೆ ಹೋಗಿದ್ದೆ ಎರಡೂವರೆ ರಾತ್ರಿ, ಗಾಂಧಿ ಬಜಾರಲ್ಲಿ ವಿಕಾಸ್ ಅಂತ ಗೋಲ್ಡ್ ಅಂಗಡಿಯವರು ನನ್ನ ಮದುವೆ ಕರೆದಿದ್ರು. ರಾತ್ರಿ ಎರಡೂವರೆಲಿ ತಾಳಿ ಕಟ್ತಾವ್ರೆ. ನಾನು ಅಲ್ಲಿವರೆಗೆ ಇದ್ಬಿಟ್ಟು ಬಂದೆ ಹಂಡ್ರೆಡ್ ಪರ್ಸೆಂಟು. ಜೈನರ ಧರ್ಮದಲ್ಲಿ ರಾತ್ರಿ ಹೊತ್ತು ಮದುವೆ ಮಾಡ್ತಾರೆ. ಬೇರೆ ಆಂಧ್ರ ಚಿರಂಜೀವಿ ಮಗ ರಾಮಚರಣ್ ಕಟ್ಟಿದ್ದು ರಾತ್ರಿ ಮತ್ತು ಮದುವೆಯನ್ನು ತಾಳಿ ಕಟ್ಟಿದ್ದು. ನಮ್ಮೂರಲ್ಲಿ ಹಂಗೆ ಏನಾದ್ರು ಮುಹೂರ್ತ ಕೊಟ್ಬಿಟ್ರು, ಅಯ್ಯೋ ಮಟ್ಟ ಮಟ್ಟ ಮಧ್ಯಾಹ್ನ ಹನ್ನೊಂದುವರೆ ಮುಗಿಸ್ಕೊಂಡು ಎಲ್ಲ ಬಾ ಮನೆಗೆ ಹೋಗ್ಬಿಡ್ಬೇಕು ನುಣ್ಣಗೆ, ಆಮೇಲೆ ತಾಳಿ ಕಟ್ಟಂಗಿಲ್ಲ, ಇನ್ನೊಂದು ಮಾಡಂಗಿಲ್ಲ. ಇಲ್ಲಿ ಇಲ್ಲಿಯೇ ಒಂಥರ, ಅಲ್ಲಿ ಅವರು ಮನುಷ್ಯ, ನಾವು ಮನುಷ್ಯರು. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಶನಿವಾರ ಮದುವೆ ಆಗ್ಬಿಡು ಅಂತಾರೆ, ಮಾಗಡಿ ಎ ಮಂಜು ಶನಿವಾರ ಮದುವೆ ಆಗಿರೋದು, ಭಾಳ ವಿಶೇಷ ಅರ್ಥ ಮಾಡಿ. ಮಂಗಳವಾರ ಮದುವೆ ಮಾಡ್ಬಾರ್ದು ಅಂತಾರೆ. ನಾರ್ತ್ ಇಂಡಿಯನ್ಸ್ ಎಲ್ಲ ಮಂಗಳವಾರಲ್ಲೇ ಮದುವೆ ಮಾಡೋದು, ನಾರ್ತ್ ಇಂಡಿಯನ್ಸರೆಲ್ಲ ಮಂಗಳವಾರ ಹೊಸ ಮನೆಗೆ ಹೋಗೋದು. ಭಾಳ ಅರ್ಥ ಮಾಡ್ಕೊಳ್ಳಿ. ಜನ ಗ್ರಹಗಳನ್ನ ಬಳಸ್ಕೋಬೇಕು, ಮಾಸ ತಿಂಗಳನ್ನಲ್ಲ. ಯಾರಿಗೆಲ್ಲ ಲವ್ ಸಕ್ಸಸ್ ಆಗ್ತಾಯಿಲ್ಲ, ಲವ್ ಫೇಲ್ಯೂರ್ ಆಗಿದ್ದೀರ, ಅದು ಸೆಕೆಂಡ್ ಲವ್ವು, ಫಸ್ಟ್ ಲವ್ವು, ಇಲ್ಲ ಮೂರು ಲವ್ವು, ನಾಲ್ಕು ಲವ್ವು ಗೊತ್ತಿಲ್ಲ. ಇವಾಗಂತೂ ಲೀಗಲ್ಲಾಗೆ ನಾಲ್ಕೈದು ಮದುವೆ ಆಗ್ತಾರೆ. ಬರ್ದಿಡ್ ಕೇಳಿ, ಹಿಂದೆ ಹಿಂದೆ ಗಂಡಸರು ಇಬ್ಬರು ಮದುವೆ ಆಗ್ತಾರೆ ಅಂತ ಇದ್ರು ಮಹಾಭಾರತ ಮಹಾಭಾರತದಲ್ಲಿ ಮೇಡಮರೇ ಐದು ಜನ ಗಂಡಿರಂತ ನೀವು ಕೇಳಿದ್ರಲ್ಲ, ಪಾಂಚಾಲಿಗೆ ಅಲ್ವಾ ಐದು ಜನ ಗಂಡಿರಂತೆ.
ಹೌದು.
ಇವಾಗ ಐದು ಜನ ಡೈವರ್ಸ್ ಕೊಟ್ಟು ಮದುವೆ ಆಗೋಂಥ ಕಾಲ ಬಂದ್ಬಿಟ್ಟಿದೆ. ಅವತ್ತು ಲೀಗಲಾಗಿ ಆಗೋ ಥರ ಆಗಿದೆ. ಯಾರೆಲ್ಲ ಲವ್ ಫೇಲ್ಯೂರ್ ಆಗಿದ್ರು, ಮದುವೆನೇ ಆಗ್ತಿಲ್ವ, ಎಲ್ಲ ಲವ್ ಥರ ಮೇಂಟೈನ್ ಮಾಡ್ತೀರ, ಈ ಒಂದು ಟೈಮಲ್ಲಿ ನೀವು ಗಂಡ ಲವ್ವರ್ಸ್ ಜೊತೆ ನೀವು ಅನ್ಯೋನ್ಯವಾಗಿ ಮಾತಾಡಿ, ನಾನು ನಿನ್ನ ಇಷ್ಟಪಡ್ತಾಯಿದ್ದೀನಿ, ನಾನು ಮದುವೆ ಆಗ್ತೀನಿ ಅಂತ ಏನಾರು ಹೇಳಿ ಅವ್ರು ಓಕೆ ಕೊಟ್ಟರೆ ಆ ಮದುವೆ ಸಕ್ಸಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಗುರುಗಳೇ, ಗ್ರಹಣ ಅಂದ್ರೆ ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ.
ಹೌದು,
ಅದಕ್ಕೆ ಊಟ ಮಾಡಬಾರ್ದು, ತಿಂಡಿ ತಿನ್ನಬಾರ್ದು, ಪೂಜೆ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಎಷ್ಟೋ ದೇವಸ್ಥಾನಗಳು ಬಾಗ್ಲನ್ನೇ ಹಾಕ್ಬಿಡುತ್ತೆ ಗ್ರಹಣ ಟೈಮಲ್ಲಿ. ಆದ್ರೆ ನೀವು ಇದಕ್ಕೆ ವಿರುದ್ಧವಾಗಿ ಯಾವ ಆಧಾರದ ಮೇಲೆ ಈ ತರ ಹೇಳ್ತೀರಾ? ಅಂದ್ರೆ ಏನೋ ಒಂದು ಕ್ಯಾಲ್ಕುಲೇಷನ್ ಇರ್ಬೋದು ಅನ್ನೋ ಕುತೂಹಲ ಗುರುಗಳೇ.
ಇಲ್ಲ ಇದು ನನಗೆ ಗೊತ್ತು. ಇವಾಗ ನೋಡಿ, ತಮಿಳ್ನಾಡಲ್ಲಿ ತಿರುನಲ್ಲಾರಲ್ಲಿ ಭಾಳ ವಿಶೇಷ.
ಹ್ಮ್
ಇಡೀ ಪ್ರಪಂಚದಲ್ಲಿ ನಾನು ಒಬ್ಬನೇ ಕರೋನಾ ಬರುತ್ತೆ, ದೇವಸ್ಥಾನ ಬಾಗಿಲಾಕುತ್ತೆ ಅಂತ ಹೇಳುವೆ ನಾನು. ನಗರ ಎಲ್ಲರೂ ನಾನು ಹೇಳಿದಾಗ ಇನ್ಸೂರೆನ್ಸ್ ಮಾಡ್ರಯ್ಯೋ, ಬರೀ ಸರ್ಕಾರ ಮಾತ್ರ ಯಾಕ್ರೆ ದುಡ್ಡು ಕೇಳ್ತಾರೆ, ನೀವು ಇನ್ಸೂರೆನ್ಸ್ ಮಾಡಿ, ಕರೋನಾ ಬಂತೆ ರೋಡ್ ರೋಡಲ್ಲಿ ಹೆಣ ಸಾಯ್ತಾರೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಆದರೆ ಗ್ರಹಣ ಬಂದಾಗ ತಿರುನಲ್ಲಾರ್ ಶನೇಶ್ವರನ್ ಟೆಂಪಲ್ ಬಾಗಿಲು ತೆಗೆದಿರ್ತಾರೆ ಗ್ರಹಣ ಟೈಮಲ್ಲಿ.
ಹ್ಮ್ ಹ್ಮ್
ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಹೇಳ್ತೀವಿ, ಆದರೆ ನಾವೆಲ್ಲರೂ ಮನುಷ್ಯ ಹುಟ್ಟಿದ್ಮೇಲೆ ಧರ್ಮನ ಫಾಲೋ ಮಾಡಬೇಕು, ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟು. ಗ್ರಹಣ ಇದೆಯಲ್ಲ, ಎಷ್ಟೋ ಜನ ಕಣ್ಣೀರನ್ನು ಒರೆಸುತ್ತೆ.
ಹ್ಮ್
ಅಂದರೆ ಎಲ್ಲರೂ ಭಯ ಬೀತ್ರಲ್ಲ. ಇದನ್ನೆಲ್ಲರೂ ಏನು ಮಾಡೋರಂದರೆ ಅವ್ರ ಮನೇಲಿ ಕೂತ್ಕೊಂಡು ಸಿದ್ಧಿ ಬುದ್ಧಿ ಅವ್ರಿಗೆ ಎನರ್ಜಿನ ಪಡ್ಕೊತಾರೆ. ಹೇಳೋವಂಥವ್ರು ಇತಿಹಾಸದಲ್ಲಿ ಅವ್ರಿಗೆ ಪವರ್ನ ಪಡ್ಕೊಂಡು, ಅದರಿಂದ ಯಾರೋ ಆಚೆ ಬರಬೇಡಿ ಅಂತ ಹೇಳಿದ್ದಾರೆ. ಯಾವಾಗಲೂ ಅಷ್ಟೇ ಒಂದು ಸೆಕ್ಯೂರಿಟಿ ಬೇಕು. ನೀವು ಯಾರು ಈ ವರ್ಷ ಮಕ್ಕಳಾಗಿಲ್ಲ, ಇವತ್ತು ಈ ಸರಿ ದೇವ್ರ ಪೂಜೆ ಮಾಡಿ, ಇದನ್ನು ದೇವ್ರ ಪ್ರಸಾದ ಥರ ನೀವು ಗಂಡ ಹೆಂಡತಿ ಚೆನ್ನಾಗಿ ಸೇರಿ, ಲವ್ ಮದುವೆ ಮಾಡಿದ್ವಿ ಅನ್ನೋ ಥರ ಅಲ್ಲ, ಲವ್ ಗಂಡ ಹೆಂಡತಿ ಅನ್ಯೋನ್ಯಾಗಿರಿ.
ಹ್ಮ್ ಹ್ಮ್
ಖಂಡಿತಲ್ಲೂ ಈ ಸರಿ ಗಂಡು ಮಕ್ಕಳ ಸಂತಾನ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾನು ಮೈಸೂರು ಮಹಾರಾಜರು ಮದುವೆ ಫಿಕ್ಸ್ ಆದಾಗ ಗಂಡು ಮಗು ಆದಂಥ ಡಿಸ್ಕಷನ್ ನಾನು ಹೇಳಿದ್ದೆ. ಹಂಡ್ರೆಡ್ ಪರ್ಸೆಂಟು ಮಕ್ಕಳಾಗಲ್ದೇ ಇದ್ದರೆ ಗಂಡು ಮಗ ಅವ್ರಿಗೆ ಎರಡೇನೋ ಅದು ಹಂಡ್ರೆಡ್ ಪರ್ಸೆಂಟ್. ನಾನು ಟಿ ವಿಲಿ ಮುಂಚೆಲ್ಲ ಇನ್ನೂ ಮದುವೆ ಫಿಕ್ಸ್ ಆದಾಗ ಡಿಸ್ಕಷನ್ ನಾನು ಪ್ರಿಡಿಕ್ಷನ್ ಮಾಡಿ ಹೇಳೋಗಿದ್ದೆ.
ಹೌದು. ಹ್ಮ್
ಗುರು ನಕ್ಷತ್ರದಿಂದ ಗಂಡು ಮಕ್ಳ ಸಂತಾನ ಜಾಸ್ತಿ ಆಗುತ್ತೆ. ಈ ಗ್ರಹಣದ ಟೈಮಲ್ಲಿ ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿರ್ತಾರೆ. ಯಾರೆಲ್ಲ ಇವತ್ತೆಲ್ಲ ಕಾಫಿ ಡೇ, ಆ ಡೇ, ಈ ಡೇ ಎಲ್ಲ ಇದೆ, ಇವತ್ತು ಸ್ಟಾರ್ ಬಗ್ಗೆ ಎಲ್ಲ ಇದ್ದಾವೆ, ಎಲ್ಲ ರಾತ್ರೆಲ್ಲ ತೆಗೆದಿರ್ತಾರೆ, ಇವತ್ತು ತೆಗ್ದೆಲ್ಲ ಇರ್ತಾರೆ. ಹಂಗೇನು ನಿಮ್ಮ ಜಾಗ ಇಲ್ವಾ ಬೆಂಗಳೂರಲ್ಲಿರೋರಿಗೆ ಏರ್ಪೋರ್ಟ್ಗೆ ಹೋಗ್ಬಿಟ್ರೆ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಕಾಫಿ ಕುಡ್ಕೊ ಬರ್ಬೋದು. ಯಾರು ನಿಮ್ಮನ್ನ ಏರ್ಪೋರ್ಟಲ್ಲಿ ಆಚೆ ಏನು ಕುಡ್ಕೊಂಡು ಮಾತಾಡ್ಕೊಂಡು ಬರ್ಬೇಡಿ. ಇಲ್ಲೇನೋ ಬೆಂಗಳೂರಲ್ಲಿ ಓಡಿಸ್ಬಿಡ್ತಾರೆ, ಏರ್ಪೋರ್ಟ್ ಭಾಳ ದೂರ ಇದೆ. ಅವ್ರವ್ರ ಊರಲ್ಲಿ ಐವೆಲ್ ಹೋಟ್ಲ್ಗಳಿರ್ತವೆ. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಲವ್ ಸಕ್ಸಸ್ ಆಗೋರು, ಲವ್ ಪ್ರೀತಿ ಇರೋರು. ಇಲ್ಲ ಏನಾಗುತ್ತೆ, ಗಂಡ ಹೆಂಡ್ತಿರು ನಿಮ್ಮ ಮನಸ್ತಾಪ ಬರ್ತಾ ಇರುತ್ತೆ, ಎಷ್ಟೋ ದಿವಸದಿಂದ ಸ್ವಲ್ಪ ಮನಸ್ತಾಪನ ಆಗ್ತಾ ಇರುತ್ತೆ ನಿಮಗೆಲ್ಲ. ಟೋಟಲ್ ನಿಮ್ಮ ಕುಟುಂಬದಲ್ಲಿ ನೀವಿಬ್ಬರು ಡಿಸ್ಟರ್ಬ್ ಆಗ್ತೀರ. ಆವತ್ತು ನೀವಿಬ್ಬರು ಕೂಡ ಗಂಡ ಹೆಂಡತಿ ನೀವು ಎಲ್ಲರೂ ಒಂದು ಕಡೆ ಕುತ್ಕೊಂಡು ಮಾತಾಡಿ. ಆ ಟೈಮಲ್ಲಿ ನೀವು ಬಾ ಹೊರಗಡೆ ಹೋಗೋಣ, ಕಾಫಿ ಕುಡಿಯೋಣ, ಹೊರಗಡೆ ಏನಾದ್ರು ಹೋಗೋಣ ತರ್ಬೋದಂತ. ಯಾಕಂದರೆ ಅಷ್ಟೊತ್ತಿನಲ್ಲಿ ಮಾಲಲ್ಲಿ ಇಲ್ಲ, ಬೆಂಗಳೂರಲ್ಲಿ ಎಲ್ಲೂ ಮಾಲ್ಗಳಿಲ್ಲ, ಕಾಸ್ಟ್ಯೂಮ್ ತರೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ಅವರು ಅನುಕೂಲವಾಗಿರೋಂಥ ಜಾಗಗಳನ್ನ ಬಳಸ್ಕೊಂಡು ಊಟ ಮಾಡ್ಕೊಂಡು ಸಂತೋಷವಾಗಿ ಮಾತಾಡಿದ್ರು ಕೂಡ ಅದು ಪ್ರೀತಿ ಕನ್ವರ್ಟ್ ಆಗುತ್ತೆ, ಹೃದಯಕ್ಕೆ ಹತ್ತಿರವಾಗಿರ್ತದೆ. ಯಾಕಂದರೆ ರಾಹು ಮತ್ತು ಚಂದ್ರ ತುಂಬ ಲವ್ ಪ್ರಿಯರು. ಹೈಯೆಸ್ಟು ಜಗತ್ತಿನಲ್ಲಿ ರಾಹು ಅಷ್ಟು ಸೆಕ್ಸನ್ನ ಯಾರ ಹತ್ರನೂ ಇರಲ್ಲ. ಹೈಯೆಸ್ಟ್ ನೀವು ನೀವು ನೋಡಿರ್ಬೋದು, ಅವರಿಬ್ಬರನ್ನು ನಾಗದೇವತೆ ನಾಗಕಣಿ ಗಂಡ ಹೆಂಡತಿ ಜೂನ್ ಇರೋದು. ಇವಾಗ ರಾಹುನ ನೀವೇನೇ ಒಂದು ಸೆಕ್ಸ್ ಮಾಡ್ಬೇಕಾದ್ರೆ ನೋಡಬಾರ್ದು ಅಂತ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇಬ್ಬರು ಸಂಭೋಗ ಮಾಡ್ಬೇಕಾದ್ರೆ ನೋಡಬಾರ್ದು ಅಂತಾರೆ, ಅಷ್ಟು ಲವ್ವಲ್ಲಿ ಇರ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್. ರಾಹುಗಿರೋಷ್ಟು ತತ್ವ, ರಾಹುಗಿರೋಷ್ಟು ಕ್ಯಾರೆಕ್ಟ್ರು ಯಾರಿಗೂ ಇರಲ್ಲ ಹಂಡ್ರೆಡ್ ಪರ್ಸೆಂಟ್. ರಾಹು ಕ್ವಾಲಿಟಿನೇ ಬೇರೆ. ರಾಹು ಸಖತ್ ಪವರ್ಫುಲ್ ಆದಂಥ ವ್ಯಕ್ತಿ ಅವನು, ಅದರಲ್ಲಿ ಕಿಲಾಡಿ ಅವನು, ಅದರಲ್ಲಿ ಅದ್ಭುತವಾದ ಕಿಲಾಡಿ, ಗ್ರಹದಲ್ಲೂ ಕಿಲಾಡಿ. ಆ ಡೇಟಲ್ಲಿ ಹುಟ್ಟಿರೋರು ಕಿಲಾಡಿ, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕಲ್ಲಿ ಹುಟ್ಟಿರೋರು ಅದ್ರಲ್ಲಿ ತುಂಬ ದೊಡ್ಡ ಕಿಲಾಡಿಗಳಿರ್ತಾರೆ. ಅದೇ ಥರ ಚಂದ್ರ ಯಾವಾಗಲೂ ಮನಸ್ಸು ಕನ್ಸ್ ಮನಸ್ಸು ಚಂಚಲಗಾರ. ರಾಹು ಜೊತೆಗೆ ಚಂದ್ರ ತುಂಬ good combination date of birth ಅಂತ ಹೇಳುತ್ತೆ. ಹಾಗಾಗಿ ಯಾರೆಲ್ಲ ನಿಮ್ಮ ಲವ್ವಲ್ಲಿ ಫೇಲ್ಯೂರ್ ಆಗಿದ್ರ, ಯಾರೆಲ್ಲ ಗಂಡ ಹೆಂಡತಿ ಅನ್ಯೋನ್ಯಾಗಿಲ್ಲ, ನೀವು ಇದನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ, ನೀವು ತುಂಬ ಚೆನ್ನಾಗಿರ್ತೀರ ಹಂಡ್ರೆಡ್ ಪರ್ಸೆಂಟು. ಊಟ ಮಾಡ್ತಿರೋ ಬಿಡ್ತಿರೋ ನನಗೆ ಅದು ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟು ಊಟ ನೀವು ಮಾಡ್ಬೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲೇನಾಗುತ್ತೆ, ಈ ಗ್ರಹಣನ ನಿಮ್ಮ ಫ್ಯಾಮಿಲಿಗೋಸ್ಕರ ಬಳಸ್ಕೊಳ್ಳಿ, ಬೇರೆಯವ್ರಿಗೋಸ್ಕರ ಬಳಸ್ಕೋಬೇಡಿ. ಹಿಂದೆ ಏನಾಗಿದೆ ಅಂದರೆ ಅವ್ರು ಈ ಥರ ಹೇಳೋರ ಮನೇಲಿ ಅವ್ರ ಫ್ಯಾಮಿಲಿಗೆ ಅವ್ರು ಬಳಸ್ಕೊಂಡಿರ್ಬೋದು.
ಇಲ್ಲ ಗುರುಗಳೇ.